ನಮಸ್ಕಾರ ವೀಕ್ಷಕರೇ, ಇದು ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಬಸವರಾಜ್ ಹಿಡಕೊಂದು, ಹಾವೇರಿ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರು ಹಾಗೂ 14ನೇ ವಾರ್ಡಿನ ಉಸ್ತುವಾರಿಗಳು ಮಾತನಾಡಿ, ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದಿಂದ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಅಭಿವೃದ್ಧಿಗೆ ಹಲವು ಯೋಜನೆ ನೀಡಿದ್ದಾರೆ. ವಿಶೇಷವಾಗಿ ಎಸ್ಸಿ ಎಸ್ಟಿ ಜನಾಂಗ ಅಭಿವೃದ್ಧಿಗಾಗಿ ಕಾಂಟ್ರಾಕ್ಟ್ ಕೆಲಸಗಳಲ್ಲಿ ರಿಸರ್ವೇಷನ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಎಲ್ಲ ಜನಾಂಗ ಪರವಾಗಿದೆ. ರಟ್ಟಿಹಳ್ಳಿ ಹೊಸ ತಾಲೂಕು ರಚನೆ ಮಾಡಿದ್ದು ಕೂಡ ಸಿದ್ದರಾಮಯ್ಯ ಸರ್ಕಾರದಲ್ಲಿ ರಚನೆಯಾಗಿದ್ದು, ಅದರಿಂದ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ 15 ವಾರ್ಡ್ಗಳಲ್ಲಿ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲುವುದು ಖಚಿತವಾಗಿದೆ ಎಂದು ಹೇಳಿದರು. ರಟ್ಟಿಹಳ್ಳಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಬಸವರಾಜ್ ಹೆಡಿಗುನ್ ಅಂತಂದು ಜಿಲ್ಲಾ ಕಾಂಗ್ರೆಸ್ಸಿನ ಉಪಾಧ್ಯಕ್ಷರು ಮತ್ತು ಈ 14ನೇ ವಾರ್ಡಿನ ನನ್ನನ್ನು ಇಲ್ಲಿ ಉಸ್ತುವಾರಿ ಅಂತಾಗಿ ನನ್ನನ್ನು ನೇಮಕ ಮಾಡಿದ್ದಾರೆ ಜಿಲ್ಲಾಧ್ಯಕ್ಷರು. ಇವತ್ತು ನಾಳೆ 17ನೇ ತಾರೀಕಿಗೆ ರಟ್ಟಹಳ್ಳಿಯ ಒಂದು ಪಟ್ಟಣ ಪಂಚಾಯತಿಗೆ ಮೊದಲ ಬಾರಿಗೆ ಚುನಾವಣೆಯನ್ನ ನಡೀತಾ ಇದೆ. ಇವತ್ತು ನಮ್ಮ ನಿಮ್ಮೆಲ್ಲರ ನಾಯಕರು, ಈ ರಾಜ್ಯದ ಎರಡನೇ ದೇವರಾಜ ಅರಸರು ಅನ್ನತಕ್ಕಂಥ ಕರೀತಕ್ಕಂಥ ಸನ್ಮಾನ್ಯ ಶ್ರೀ ಈ ರಾಜ್ಯದ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ, ಡಿ.ಕೆ. ಶಿವಕುಮಾರ್ ಸಾಹೇಬರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಇವತ್ತು ವಿಶೇಷವಾಗಿ ರಟ್ಟೆಹಳ್ಳಿ ಒಂದು ಪಟ್ಟಣ ಪಂಚಾಯತಿಯ ಚುನಾವಣೆ ನೇತೃತ್ವವನ್ನ ಈ ಭಾಗದ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀ UB Banakar ಸಾಹೇಬರು ಇವತ್ತು ಚುನಾವಣೆ ನಡೀತಾ ಇದೆ. ಅದರ ಜೊತೆಗೆ ಪಕ್ಷದ ನಾಯಕರೆಲ್ಲರೂ, ಮಾಜಿ, ಹಾಲಿ ಮತ್ತು ಇವತ್ತಿರ್ತಕ್ಕಂಥ ಎಲ್ಲರೂ ಚುನಾವಣೆ ಪ್ರಚಾರದಲ್ಲಿ ಇವತ್ತು ಭಾಗವಹಿಸಿದ್ದಾರೆ. ಇವತ್ತು ವಿಶೇಷವಾಗಿ ರಟ್ಟೆಹಳ್ಳಿ ಇವತ್ತು ಈ ತಾಲೂಕನ್ನ ರಚನೆ ಮಾಡಿದವರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. 2013ರಿಂದ 2018ರವರೆಗೆ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಆದಂಥವ್ರು ಸಿದ್ದರಾಮಯ್ಯ ಸಾಹೇಬರು. ಮತ್ತು ತದನಂತರ 2023 ಚುನಾವಣೆಯಲ್ಲಿ ಇವತ್ತು ಗೆದ್ದು ಮತ್ತೆ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಆದಂಥವ್ರು ಸಿದ್ದರಾಮಯ್ಯ ಸಾಹೇಬರು. ಇವತ್ತು ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಇದೇ ಇವತ್ತು ಒಂದನೇ ಚುನಾವಣೆ, ಇದು ರಟ್ಟೆಹಳ್ಳಿ ಇವತ್ತು ಪಟ್ಟಣ ಪಂಚಾಯತ್ ಚುನಾವಣೆ. ನಾನು ಒಂದು ವಿಷಯವನ್ನ ಹೇಳಲಿಕ್ಕೆ ಬಯಸ್ತೇನೆ. ಸಿದ್ದರಾಮಯ್ಯ ಸಾಹೇಬರು ಎರಡನೇ ಬಾರಿಗೆ ಈ ರಾಜ್ಯದ ಮುಖ್ಯಮಂತ್ರಿ ಆದ ನಂತರ ಏನು ಅವರ ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ನಂದ್ರೆ, ವಿಶೇಷವಾಗಿ SC ST ಜನಾಂಗಕ್ಕೆ ಒಂದು ಪ್ಯಾಕೇಜ್ ಅನ್ನ ನಮ್ಮಲ್ಲೇ ಇಲ್ಲಿವರೆಗೂ ಕಾಂಟ್ರಾಕ್ಟ್ನೊಳಗೆ ಯಾವುದೂ ಕೂಡ ನಮ್ಮ ರಿಸರ್ವೇಶನ್ ಇದ್ದಿದ್ದಿಲ್ಲ. ಸಿದ್ದರಾಮಯ್ಯ ಸಾಹೇಬರು ಬಂದ ನಂತರ SC ST ಜನರಿಗೆ ಕಾಂಟ್ರಾಕ್ಟ್ನೊಳಗೆ 1 ಕೋಟಿ ಒಳಗನು ಕೂಡ ಅವ್ರಿಗೆ ರಿಸರ್ವೇಶನ್ ಅನ್ನು ಕೊಟ್ಟರು. ಯಾರು ಮಾಡಿದ ಇತಿಹಾಸ ಇದು. ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷ ಆದ್ರೂ ಕೂಡ ಯಾರು ಕೂಡ ಈ ಜನಾಂಗದ ಯುವಕರಿಗೆ ಕಾಂಟ್ರಾಕ್ಟರ್ಗೆ ಅವಕಾಶ ಕೊಟ್ಟಿದ್ದಿಲ್ಲ. ಸಿದ್ದರಾಮಯ್ಯ ಸಾಹೇಬರು ಇವತ್ತು 1 ಕೋಟಿವರೆಗೂ ಇವತ್ತು ರಿಸರ್ವೇಶನ್ ಅನ್ನು ಮಾಡಿದಾರ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮೆಲ್ಲ SC ST ಯುವಕರು ತಿಳ್ಕೊಬೇಕಾಗತ್ತೆ. ಇವತ್ತು ಏನು ರಟ್ಟೆಹಳ್ಳಿ ಭಾಗದಲ್ಲಿರ್ತಕ್ಕಂಥ ಈ ಚುನಾವಣೆ ನಡೀತಾ ಇದೆ, ನಮ್ಮೆಲ್ಲ SC ST ಯುವಕರು, ಇವತ್ತು ಕಾಂಟ್ರಾಕ್ಟ್ದಾರರು ಪ್ರತಿಯೊಬ್ಬರು ಸಿದ್ದರಾಮಯ್ಯ ಸಾಹೇಬರು ಮಾಡಿದಂಥ ಸಾಧನೆಯನ್ನ ಅದನ್ನು ನೋಡಿ ಇವತ್ತು ನಮ್ಮ ಪಕ್ಷದ 16, 15 ಅಭ್ಯರ್ಥಿಗಳಿಗೆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಅತ್ಯಂತ ನಮ್ಮೆಲ್ಲ SC ST ಜನರು ಇವತ್ತು ಮತವನ್ನು ಹಾಕ್ತಾರಂತಕ್ಕಂಥ ವಿಶ್ವಾಸ ಇದೆ. ಜೊತೆಯಾಗಿ ಇವತ್ತು ಎಲ್ಲ ನಿಗಮ ಮಂಡಳಿಯನ್ನ ಮಾಡಿದವರ ಇವತ್ತು ಸಿದ್ದರಾಮಯ್ಯ ಸಾಹೇಬರು. ಎಲ್ಲ ಇವತ್ತು 2013ರಿಂದ 18ರವರೆಗೆ ತಮ್ಗೆ ಗೊತ್ತಿದೆ, ಎಲ್ಲ ವಿಶ್ವಕರ್ಮ ಇರ್ಬೋದು, ಲಿಂಗಾಯತ ನಿಗಮ, ಇವತ್ತು ಎಲ್ಲ ನಿಗಮ ಮಂಡಳಿಯನ್ನ ರಚನೆ ಮಾಡಿದರೆ ಸಿದ್ದರಾಮಯ್ಯ ಸಾಹೇಬರು. ಆ ನಿಟ್ಟಿನಲ್ಲಿ ತಮಗೆ ಗೊತ್ತಿದೆ, ಈಗಾಗಲೇ ನಮ್ಮ ನಾಯಕರೆಲ್ಲರೂ ಮಾತಾಡಿದಾರ. ಶಾಸಕರು ನಮ್ಮ ಸರ್ಕಾರ ಬಂದು 2.5 ವರ್ಷ ಆಗಿದೆ. ಈ ಕ್ಷೇತ್ರದ ಅಭಿವೃದ್ಧಿಗೆ ವಿಶೇಷವಾಗಿ ರಟ್ಟಹಳ್ಳಿಗೆ ಏನೇನು ಮಾಡಿದ್ದಾರೆ ಅನ್ನೋದು ತಮ್ಮ ಹತ್ರನ ಮಾಹಿತಿ ಇದೆ. ಏನೇನು ರಟ್ಟಹಳ್ಳಿಗೆ ಕೊಟ್ಟಿದಾರ, ತಾಲೂಕು ರಚನೆ ಆದ ನಂತರ ಏನೇನು ಅಭಿವೃದ್ಧಿ ಕೆಲಸಗಳು ಆಗಿದ್ವು ಅಂತ ಶಾಸಕರಾದಂಥ UB Bankar ಸಾಹೇಬರು ಹಲವಾರು ಯೋಜನೆಗಳನ್ನ ಈ ರಟ್ಟಹಳ್ಳಿ ಒಂದು ಭಾಗಕ್ಕೆ ತಂದಿದ್ದಾರೆ. ಇನ್ನು ಅವರ ಒಂದು ವಿಶ್ವಾಸದಿಂದ ಇಲ್ಲಿ ನಡ್ತಕ್ಕಂಥ ವಿಶೇಷವಾಗಿ ನಮ್ಮ 14ನೇ ವಾರ್ಡಿನ ಅಭ್ಯರ್ಥಿಯಾದಂಥ ಜಗದೀಶ್ ದೊಡ್ಡಮನಿ ಅವರು ಯುವಕರು ಇರೋದ್ರಿಂದ ಮತ್ತೆ ಬಹಳ ನಮ್ಮೆಲ್ಲ ಹಿರಿಯರು ಹೇಳಿದ್ದಾರೆ, ಬಹಳ ಅವನಿಗೆ ಟಿಕೆಟ್ ಕೊಡ್ಬೇಕಾದ್ರೆ ನಮ್ಮ ಪಕ್ಷದಲ್ಲೇ ಒಳ್ಳೆ ಯುವಕ ಅದಾನ, SC ಒಳಗದಾನ ಅನ್ನೋದಕ್ಕೆ ಇವತ್ತು ಅವನಿಗೆ ಅಭ್ಯರ್ಥಿಯನ್ನು ಮಾಡಿದ್ರೆ ಇವತ್ತು ಅವನ ಗೆಲ್ಲಕ್ಕೆ ಯಾವುದೇ ಕೂಡ ಸಂಶಯ ಇಲ್ಲ. ಬಹಳ ಬಹುಮತದಿಂದ ಇವತ್ತು 14ನೇ ವಾರ್ಡಿನ ಅಭ್ಯರ್ಥಿಯಾದಂಥ ಜಗದೀಶ್ ದೊಡ್ಡಮನಿ ಅವರು ಬಹಳ ಬಹುಮತದಿಂದ ಇವತ್ತು ಜಯಬೇರಿಯನ್ನ ಗೆಲ್ಲುತ್ತಾರಂತಕ್ಕಂಥ ವಿಶ್ವಾಸ ನನಗೆ ಕೂಡ ಇದೆ.